ನಿಮ್ಮ ಮುಖದಲ್ಲಿ ಎಷ್ಟೇ ಹಳೆಯ ಒಂದು ಭಂಗಿರಲಿ, ಕಪ್ಪು ಕಲೆಗಳಿರಲಿ, ಡಾರ್ಕ್ ಸರ್ಕಲ್ ಇರಲಿ, ನಿಮ್ಮ ಜೀವನದಲ್ಲಿ ಮತ್ತೆ ಎಂದಿಗೂ ಬರದೇ ಇರುವಂಥ ಒಳ್ಳೆಯ ಒಂದು ಹೋಮ್ ರೆಮಿಡಿ ಇದು. ಇವತ್ತಿನ ಹೋಮ್ ರೆಮಿಡಿ ಯಾರ್ಯಾರಿಗೆಲ್ಲ ತಲುಪಿದೆ ಅವ್ರು ನಿಜವಾಗ್ಲೂ ಪುಣ್ಯವಂತರು. ಯಾಕಂತಂದ್ರೆ ಈ ಒಂದು ಹೋಮ್ ರೆಮಿಡಿ ಜೀರೋ ರೂಪಾಯಿ ಖರ್ಚೊಳಗೆ ಸಿಗುತ್ತೆ ರೀ ನಿಮಗೆ. ಆಮೇಲೆ ವಾಪಸ್ ನಿಮ್ಮ ಶಾಶ್ವತವಾಗಿ ನಿಮ್ಮ ಜೀವನದಲ್ಲಿ ಎಂದಿಗೂ ಕಾಲಿಡೋದಿಲ್ಲ ಈ ಒಂದು ಬಂಗ್. ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ಅಂತ ಹೇಳ್ಬೋದು. ಸೊ ಇದನ್ನು ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಇದನ್ನು ಹಚ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ಫಟಾಫಟ್ ಅಂತ ಹೋಗೋಣ ನಡ್ರಿ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ. ಎಷ್ಟೋ ಜನ ಈ ಪಿಗ್ಮೆಂಟೇಷನ್, ಈ ಬಂಗ್ನಿಂದ ನರಳ್ತಿರ್ತಾರೆ, ಲಕ್ಷ ಲಕ್ಷ ರೂಪಾಯಿ ದವಾಖಾನಿಗೆ ಹಾಕಿರ್ತಾರೆ, ತುಟ್ಟಿ ತುಟ್ಟಿ ಕ್ರೀಮ್ ಯೂಸ್ ಮಾಡಿರ್ತಾರೆ, ಅವ್ರಿಗೆ ಯಾವುದೇ ಒಂದು ಯೂಸ್ ಆಗಿರೋದಿಲ್ಲ. ಹೊಳ್ಳಿ ಒಂದಲ್ದ ಹತ್ತು ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ತಾವೆ ರೀ. ಜಸ್ಟ್ ಈ ರೂಪಾಯಿ ಖರ್ಚೊಳಗೆ, ರೂಪಾಯಿನೂ ಇಲ್ಲರಿ, ಜಸ್ಟ್ ಜೀರೋ ರೂಪಾಯಿ ಖರ್ಚೊಳಗೆ ಈ ಒಂದು ಮನೆ ಮದ್ದನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ಒಂದು ಆರಿಂದ ಏಳು ದಿನದೊಳಗೆ ಇಷ್ಟೊಂದು ಡಿಫ್ರೆನ್ಸ್ ಕಾಣಿಸುತ್ತೆ. ಹೌ ಆರ್ಬೇಕು ನೀವು. ಯಾರಾದರೂ ಫಸ್ಟಿಗೆ ನಿಮ್ಮ ನಿಮ್ಮನ್ನು ನೋಡಿರ್ತಾರಲ್ಲ, ಅವರು ಒಂದು ವಾರ ಬಿಟ್ಟು ನೋಡಿದಾಗ ನೀ ಏನು ಹಚ್ಕೊಳಕತ್ತಿ ಅಂತ ಕೇಳಿಲ್ಲ ಅಂದ್ರೆ ಬಂದು ಹೇಳ್ರಿ ನೀವು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಅಂತ ಹೇಳ್ಬೋದು ಇದನ್ನು. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು ಇದನ್ನು ಯಾವ ರೀತಿ ಮಾಡಬೇಕು ಅಂಥೇಳಿ. ನಾ ಇಲ್ಲಿ ತುಳಸಿ ಎಲೆ ರೀ, ಇದು ಈ ಥರ ಇರುತ್ತಾ ತುಳಸಿ ಎಲೆ ಅಂತ ಯೋಚನೆ ಮಾಡ್ತಿರ್ಬೋದು. ಇಲ್ಲಿ ಕಾಶ್ಮೀರದಲ್ಲಿ ಇದಕ್ಕೆ ತುಳಸಿ ಎಲೆ ಇದೇ ಥರನೇ ಸಿಗುತ್ತೆ ರೀ. ಆಮೇಲೆ ನಮ್ಮ ಕಡೆ ತುಳಸಿನ ನಾನು ಭಾಳ ದಿನ ಹುಡುಕಾಡ್ದೆ, ಸಿಕ್ಕಿಲ್ಲ ನನಗೆ. ಬಟ್ ಈ ತುಳಸಿ ಸೂಪರಾಗಿದೆ. ಆ ತುಳಸಿ ಯೂಸ್ ಮಾಡಿದಾಗ ಸಿಗುವಂಥ ಲಾಭ ಏನಿದೆ ರೀ, ಅದು ಸಹಿತ ಅದೇ ರಿಸಲ್ಟ್ ಸಹಿತ ಇದು ಕೂಡ ಕೊಡುತ್ತೆ. ಸೊ ಇದನ್ನು ಚಲೋತ್ನಂಗೆ ನಾನು ಫ್ರೆಶ್ ಆಗಿ ಹರ್ಕೊಂಡು ಬಂದಿದ್ದೆ. ಫ್ರೆಶ್ ಆಗಿ ಹರ್ಕೊಂಡು ಬಂದು ಇದನ್ನು ಚಲೋತ್ನಂಗೆ ನಾನು ವಾಶ್ ಮಾಡ್ಕೊಂಡಿನಿ. ಒಂದು ಸರಿ ತೊಳೀರಿ ಅದನ್ನು ಚಲೋತ್ನಂಗೆ. ನೀವು ಅದ್ರೊಳಗೆ ಧೂಳು ಅದು ಕುಂತಿರುತ್ತಲ್ಲ, ಸೊ ಒಂದಲ್ದ ಮತ್ತೆ ಹತ್ತು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾವೆ ರೀ ಒಬ್ಬೊಬ್ಬರಿಗೆ. ಸೊ ಹಾಗಾಗಿ ಒಬ್ಬೊಬ್ರ ಸ್ಕಿನ್ ಭಾಳ ಸೂಕ್ಷ್ಮ ಇರುತ್ತೆ. ಅದಕ್ಕಾಗಿ ಇದನ್ನು ಚಲೋತ್ನಂಗೆ ಕುಟ್ಕೊಳ್ರಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡ್ಕೊಂಡು ಕುಟ್ಕೊಳ್ರಿ. ಫ್ರೆಶ್ ಫ್ರೆಶ್ ಮಾಡ್ಕೊಂಡು ಬಿಡ್ರಿ. ಯಾಕಂತಂದ್ರೆ ಮನೆ ಮುಂದೆ ಇದ್ದೇ ಇರುತ್ತೆ ತುಳಸಿ, ಎಲ್ರಿಗೂ ಫ್ರೀಯಾಗಿ ಸಿಗುತ್ತೆ, ದುಡ್ಡು ಕೊಟ್ಟು ತೊಗೊಂಡು ಬರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಇದನ್ನು ಚಲೋತ್ನಂಗೆ ಕುಟ್ಕೊಳ್ರಿ. ಒಂದು ವೇಳೆ ನಿಮಗೆ ರಸ ಬರೋ ಸ್ವಲ್ಪ ಕಡಿಮೆ ಅಂತ ಅಂದ್ರೆ ರಸ ಬರಾಕತ್ತಿಲ್ಲಪ್ಪ ಅಂತ ಅನ್ಸಾಕತ್ರ ಒಂದು ಎರಡು ಸ್ಪೂನ್ ನೀರು ಹಾಕ್ರಿ. ಹಾಕಿ ಚಲೋತ್ನಂಗೆ ಅದನ್ನು ಕುಟ್ಕೊಳ್ರಿ. ಕುಟ್ಕೊಂಡಾದ್ಮೇಲೆ ಒಂದು ಬೌಲಿಗೆ ಅದನ್ನು ತಕ್ಕೋರಿ. ರಸ ಎಲ್ಲ ಚಲೋತ್ನಂಗೆ ಹಿಂಡ್ಕೋರಿ. ಇದು ಇಷ್ಟೊಂದು ಸೂಪರ್ ಅದ ರೀ ಕರೆನ, ಮತ್ತೆ ಮತ್ತೆ ಹೇಳ್ತೀನಂತ ಬೇಜಾರಂತೂ ಆಗಬ್ಯಾಡ್ರಿ. ಯಾಕಂದ್ರೆ ಇದ್ರದ್ದು ಒಂದು ರಿಸಲ್ಟ್ how ಹಾರುವಂಥ ರಿಸಲ್ಟ್ ಅದ ರೀ. ಜಸ್ಟ್ ವಾರದೊಳಗೆ ಇಷ್ಟೊಂದು ನಿಮ್ಮ ಫೇಸ್ ಗ್ಲೋಯಿಂಗ್ ಆಗುತ್ತಾ, ಆಮೇಲೆ ನಿಮ್ಮ ಒಂದು ಬಂಗ್ ಹೇಳೋಕ್ಕೂ ಹೆಸರು ಇಲ್ದಂಗೆ ಹೋಗುತ್ತೆ ರೀ. ಮತ್ತು ನಿಮ್ಮ ಜೀವನದಲ್ಲಿ ಎಂದಿಗೂ ಕಾಲಿಡೋದಿಲ್ಲ ಆ ಬಂಗ್. ಅಷ್ಟೊಂದು ಒಳ್ಳೆಯ ಒಂದು ಆಯುರ್ವೇದಿಕ್ ಅಂತ ಹೇಳ್ಬೋದು ರೀ ಇದನ್ನು. ಸೊ ತುಳಸಿ ಅಂದ್ರೆ ಆಯುರ್ವೇದಿಕ್ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಆಮೇಲೆ ಇದನ್ನು ಹಚ್ಕೊಳ್ಳಿಕ್ಕೆ ಹಿಂದೆ ಮುಂದೆ ಮಾಡೋ ಅವಶ್ಯಕತೆಯೂ ಇಲ್ಲ. ಯಾಕಂದ್ರೆ ಇದು ನಾವು ತಿಂತೀವಿ, ನಾವು ಯೂಸ್ ಮಾಡ್ತೀವಿ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ನಿಮಗೆ. ನಾ ಇಲ್ಲಿ ಅದನ್ನೆಲ್ಲ ಸೋಸ್ಕೊಂಡು ಒಂದರಿಂದ ಎರಡು ಸ್ಪೂನ್ ಸಣ್ಣ ಸ್ಪೂನ್ ಐತ್ರಿ ಇದು, ನೀವು ಕ್ವಾಂಟಿಟಿ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ಇಲ್ಲಿ ನಾನು ಜೇನುತುಪ್ಪನ ಹಾಕೊಳ್ಳಿಕತ್ತೀನಿ. ಜೇನುತುಪ್ಪ ನಮ್ಮ ಸ್ಕಿನ್ನನ್ನು ಕ್ಲಿಯರ್ ಮಾಡಲಿಕ್ಕೆ, ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡಲಿಕ್ಕೆ ಮಾಡಲಿಕ್ಕೆ ನಮ್ಮ ಸ್ಕಿನ್ನಲ್ಲಿರುವಂಥ ಆ್ಯಕ್ನೆ, ಪಿಂಪಲ್ಸ್ ಮಾರ್ಕ್ಸ್ನು, ಆಮೇಲೆ ನಮ್ಮ ಸ್ಕಿನ್ನಲ್ಲಿ ಆಗುವಂಥ ರಿಂಕಲ್ಸ್, ಅಂದರೆ ಏಜ್ ಆಗೋಕ್ಕಿಂತ ಮುಂಚೆನೇ ರಿಂಕಲ್ಸ್ ಬರ್ತಿರ್ತಾವೆ, ಅದನ್ನೆಲ್ಲ ತೆಗೆಯುವಂಥ ಕೆಲಸ ಸಹಿತ ಮಾಡುತ್ತೆ ಈ ಒಂದು ಹನಿ ಅಂದರೆ ಜೇನುತುಪ್ಪ. ನಾ ಇನ್ನೊಂದು ಬೌಲ್ ಒಳಗೆ ಅರ್ಧ ಹಾಕ್ಕೊಂಡೇನ್ರಿ ಅದನ್ನು ತೊಗೊಂಡು. ಇಲ್ಲಿ ಸೀಕ್ರೆಟ್ ಅದಾವ, ಇದನ್ನು ಇಲ್ಲಿ ಟ್ವಿಸ್ಟ್ ಸಹಿತ ಅದಾವ. ಇದನ್ನು ಸ್ಕಿಪ್ ಮಾಡಿದ್ರೆ ಎಂಡ ತನಕ ನೋಡ್ಬೇಕ್ರಿ. ಅರ್ಧಂಬರ್ಧ ನೋಡಿ ಎರಡು ದಿನ ಯೂಸ್ ಮಾಡಿ ನನಗೆ ಬರಲಿಲ್ಲ ರಿಸಲ್ಟ್ ಅಂತ ಬಂದು ವಾಪಸ್ ಮೆಸೇಜ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಯಾವ ಥರ ಹೇಳೀನಿ, ಯಾವ ರೀತಿ ಮಾಡೀನಿ, ಅದೇ ಥರ ನೀವು ಮಾಡಿಕೊಂಡಾಗ ಮಾತ್ರ ಇಲ್ಲಿ ಒಳ್ಳೆ ರಿಸಲ್ಟ್ ಕಂಡುಕೊಳ್ಳಿಕ್ಕೆ ಸಾಧ್ಯ ನೀವು. ಸೊ ನಾ ಇಲ್ಲಿ ಎರಡಲ್ಲಿ ಭಾಗ ಮಾಡ್ಕೊಂಡೀನಿ, ಎರಡು ಭಾಗ ಮಾಡ್ಕೊಂಡೀನಿ. ಸೊ ಒಂದು ಭಾಗದೊಳಗೆ ಆಲೋವೆರಾ ಜೆಲ್ಲನ್ನು ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡೀನಿ. ಮಿಕ್ಸ್ ಮಾಡ್ಕೊಂಡು ಅದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ನಿಮ್ಮ ಹತ್ರ ಯಾವ್ದು ಅಲೋವೆರಾ ಜೆಲ್ ಅದ ಅದನ್ನು ಯೂಸ್ ಮಾಡಿರಿ ಮಾರ್ಕೆಟಿಂದ. ಒಂದು ವೇಳೆ ಮಾರ್ಕೆಟಿನ ಅಲೋವೆರಾ ಜೆಲ್ ಇಲ್ಲಪ್ಪ ನನ್ನ ಹತ್ರ ಅಂದ್ರೆ ನೀವು ಪ್ಲ್ಯಾಂಟ್ದು ಇರುತ್ತಲ್ಲ ಮನೇಲಿ, ಅದನ್ನು ಯೂಸ್ ಮಾಡ್ಕೋಬೋದು. ಬಟ್ ಪ್ಲ್ಯಾಂಟದ್ದು ತೊಗೊಂಡಾಗ ನಿಮಗೆ ಆ ಅವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೊಳ್ರಿ, ಮಿಕ್ಸ್ ಮಾಡ್ಕೊಳ್ರಿ. ಸೊ ಫ್ರಿಜ್ ಒಳಗೆ ಇದನ್ನು ಇಡಬೇಕಾಗುತ್ತೆ ಎರಡೂ. ಸೊ ಇದನ್ನ ಯಾವ ರೀತಿ ಯೂಸ್ ಮಾಡ್ಬೇಕಂತ ತೋರಿಸ್ತೀನಿ ನಡೀರಿ. ನಾನು ಫಸ್ಟ್ ಒನ್ ಬಂದುಬಿಟ್ಟು ಇಲ್ಲಿ ಹಸಿ ಹಾಲನ್ನು ತೊಗೊಂಡೀನಿ. ಹಸಿ ಹಾಲನ್ನು ತೊಗೊಳ್ಳುವಾಗ ಇಲ್ಲಿ ಒಂದು ಟ್ವಿಸ್ಟ್ ಅದ್ರಿ. ಏನಪ್ಪ ಅಂತಂದ್ರೆ ಫ್ರಿಜ್ ಒಳಗೆ ಇಟ್ಟು ತಣ್ಣಗೆ ಮಾಡಿ ತೊಗೊಂಡ್ರಪ್ಪ ಅಂತಂದ್ರೆ ಈ ಹಸಿ ಹಾಲಿನ ಬೆನಿಫಿಟ್ಸ್ ಸೂಪರಾಗಿರುತ್ತೆ. ಆಮೇಲೆ ಇದು ವರ್ಲ್ಡ್ ಬೆಸ್ಟ್ ಕ್ಲೆನ್ಸರ್ ಅಂತ ಹೇಳ್ಬೋದು ರೀ. ಇದನ್ನು ಜಸ್ಟ್ ನೀವು ಡೈಲಿ ಹಸಿ ಹಾಲಿಂದ ಜಸ್ಟ್ ಒಂದಿಟ್ಟು ಹತ್ತಿ ತೊಗೊಂಡು ಡೈಲಿನೂ ಅದನ್ನು ಫೇಸ್ನ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ಸ್ಕಿನ್ ಸಹಿತ ಎಷ್ಟೊಂದು ಗ್ಲೋಯಿಂಗ್ ಅನ್ಸುತ್ತೆ ರೀ. ಖರೇನ ಕಲೆಗಳದು ಇರುತ್ತಾವಲ್ಲ, ಕಪ್ಪು ಕಲೆ ಅವೆಲ್ಲ ಹೋಗ್ತಾವೆ. ಬರೀ ಹಸಿ ಹಾಲನ್ನಷ್ಟೇ ಯೂಸ್ ಮಾಡಿದ್ರೆ ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಸೊ ಯಾರಿಗೆ ಬಂಗದು ಇರುವುದಿಲ್ಲ ಜಾಸ್ತಿ, ಓನ್ಲಿ ಪಿಂಪಲ್ಸ್ ಆಮೇಲೆ ಕಪ್ಪು ಕಲೆಗಳದು ಇರ್ತಾವಲ್ಲ, ಅವರನ್ನು ಅವರು ಈ ಒಂದು ಸ್ಟೆಪ್ಪನ್ನು ಫಾಲೋ ಮಾಡ್ಬೋದು ರೀ. ಬರೀ ಹಸಿ ಹಾಲನ್ನು ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಸ್ವಲ್ಪ ಒಣಗಿದ ಮೇಲೆ ಚಲೋತ್ನಂಗೆ ಅದನ್ನು ವಾಶ್ ಮಾಡ್ಕೊಂಬಂದ್ರೆ ಸಾಕು. ಬಟ್ ಇಲ್ಲಿನೂ ಅದೇ ಪ್ರೊಸೆಸ್ ನಾನು ಹೇಳಲಿಕತ್ತೀನಿ. ಇದನ್ನು ಹಸಿ ಹಾಲನ್ನು ಯೂಸ್ ಮಾಡ್ಕೊಳ್ರಿ, ಚಲೋತ್ನಂಗೆ ಮಸಾಜ್ ಮಾಡ್ಕೊಳ್ರಿ. ನಿಮ್ಗೆ ಎಲ್ಲೆಲ್ಲಿ ಹಚ್ಕೋಬೇಕು ಅನ್ಸುತ್ತೆ, ಅನ್ಇವನ್ ಸ್ಕಿನ್ ಅದ, ನಮ್ಮ ಸ್ಕಿನ್ ಒಂದು ಕಡೆ ಬೆಳ್ಳಗೆ ಒಂದು ಕಡೆ ಕರ್ರಗದ ಅನ್ನೋರು ಸಹಿತ ಇದನ್ನು ಯೂಸ್ ಮಾಡಿರಿ, ಸೂಪರಾಗಿರೋಂಥ ರಿಸಲ್ಟ್ ಸಿಗುತ್ತೆ. ಇದನ್ನು ಹಸಿ ಹಾಲನ್ನು ಹಚ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟು ಅದು ಒಣಗಿದ ಮೇಲೆ ಮತ್ತೊಮ್ಮೆ ಚಲೋತ್ನಂಗೆ ನೀವು ಫೇಸನ್ನು ವಾಶ್ ಮಾಡ್ಕೊಂಬರ್ರಿ ತಣ್ಣೀರಿಂದ. ಯಾವುದೇ ಫೇಸ್ ವಾಶ್ ಅದು ಹಚ್ಕೊಳ್ಳೋದು ಮಾಡಬ್ಯಾಡ್ರಿ. ನಾ ಇಲ್ಲಿ ಯಾವ ಸ್ಟೆಪ್ ಫಾಲೋ ಮಾಡ್ಲಿಕತ್ತೀನಿ, ನೀವು ಕೂಡ ಅದೇ ಸ್ಟೆಪ್ ಫಾಲೋ ಮಾಡಿದ್ರೆ ಮಾತ್ರ ಈ ರಿಸಲ್ಟ್ ಸಿಗುತ್ತೆ. ನಾ ಮತ್ತೆ ಮತ್ತೆ ಹೇಳಲಿಕತ್ತೀನಿ. ಸೊ ಯಾಕಂದ್ರೆ ಆಮೇಲೆ ಬಂದು ರಿಸಲ್ಟ್ ಸಿಕ್ಕಿಲ್ಲ ಅಂತ ಕಮೆಂಟ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಹಾಗಾಗಿ ನಾ ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ಹಸಿ ಹಾಲನ್ನು ಹಚ್ಕೊಂಡು ಅದನ್ನು ಬಿಟ್ಟು ಅದನ್ನು ಚಲೋತ್ನಂಗೆ ವಾಶ್ ಮಾಡ್ಕೊಂಬಂದೀನಿ ರೀ. ಸೊ ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ನಾವಿಲ್ಲಿ ಆಲೋವೆರಾ ಮತ್ತು ತುಳಸಿ ರಸ ಹಾಕಿದ್ವಲ್ಲ, ಅದನ್ನು ಯೂಸ್ ಮಾಡ್ಲಿಕತ್ತೀನಿ. ಸೊ ಲಕ್ಷ್ಯ ಕೊಟ್ಟು ಕೇಳ್ರಿ. ಆಲೋವೆರಾ ಮತ್ತು ತುಳಸಿನ ರಸ ಯೂಸ್ ಮಾಡಿದ್ವಲ್ಲ ಒಂದು ಬೌಲ್ ಒಳಗೆ, ಅದನ್ನು ನಾ ಇಲ್ಲಿ ಹತ್ತಿಯಿಂದ ಅಂದ್ರೆ ಕಾಟನ್ ಬೌಲಿಂದ ಚಲೋ ತಂಗ ಮಖಕ್ಕೆಲ್ಲ ಹಚ್ಕೊಳಿಕತ್ತೀನಿ. ಹಚ್ಕೊಂಡು ಏನು ಮಾಡೋದಪ್ಪ ಅಂತಂದ್ರೆ ಅದನ್ನು ಚಲೋ ತಂಗ ಒಂದು ಹತ್ತು ನಿಮಿಷ ಬಿಟ್ಟು ಬಿಡ್ರಿ. ಅಂದ್ರೆ ಇದನ್ನು ಒಣಗ್ಬೇಕ್ರಿ ಅದು ಚಲೋ ತಂಗ. ಕಣ್ಣಿನ ಕಡೆ ಡಾರ್ಕ್ ಸರ್ಕಲ್ ಆಗಿರ್ತಾವೆ ಅಲ್ಲಿ ಹಚ್ಕೊಳ್ರಿ. ಆಮೇಲೆ ಮೌತ್ ಅರೌಂಡ್ ಅಂದ್ರೆ ನಿಮ್ಮ ಬಾಯಿ ಸುತ್ತಮುತ್ತನೂ ಕರ್ರಗಾಗಿರುತ್ತೆ ಅಲ್ಲಿ ಹಚ್ಕೊಳ್ರಿ. ಎಲ್ಲೆಲ್ಲಿ ಪಿಂಪಲ್ಸ್ ಆಗಿರ್ತಾವೆ ಅಲ್ಲಿ ಹಚ್ಕೊಳ್ರಿ. ಎಲ್ಲ ಕಡೆ ಹಚ್ಕೊಂಡು ಆಮೇಲೆ ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಅಂದ್ರೆ ಭಂಗ್ ಜಾಸ್ತಿ ಅದ ಅಲ್ಲಿ ಹಚ್ಕೊಂಡು ಬಿಡ್ರಿ ಇದನ್ನು. ಅದು ಸ್ವಲ್ಪ ಒಣಗಲಿ ಚಲೋ ತಂಗ. ಒಣಗಿದಾದ್ಮೇಲೆ ಅದನ್ನು ಸಹಿತ ತಣ್ಣೀರಿಂದ ವಾಶ್ ಮಾಡ್ಕೊಂಬರ್ರಿ. ವಾಶ್ ಮಾಡ್ಕೊಂಡು ಫೇಸ್ನ ವಾಶ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಮತ್ತು ನೆಕ್ಸ್ಟ್ ಬಂದುಬಿಟ್ಟು ತರ್ಡ್ ಸ್ಟೆಪ್, ನಾವು ತುಳಸಿ ರಸ ಮತ್ತು ಹನಿ ಅಂದರೆ ಜೇನುತುಪ್ಪ ಮಿಕ್ಸ್ ಮಾಡಿದ್ವಲ್ಲ, ಸೊ ಅದನ್ನು ಇವಾಗ ಅಪ್ಲೈ ಮಾಡೋಣ. ಸೊ ಇದನ್ನು ನೀವು ನೈಟ್ ಮಲ್ಕೊಳ್ಳುವಾಗ ಯೂಸ್ ಮಾಡಿರಿ, ಡೇ ಒಳಗೆ ಯೂಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನೈಟ್ ನೀವು ಮಲ್ಕೊಳ್ಳಾಗ ಯೂಸ್ ಮಾಡಿದ್ರಪ್ಪ ಅಂದರೆ ಇದ್ರ ಬೆಟರ್ ರಿಸಲ್ಟ್ ಸಿಗುತ್ತೆ ರೀ, ಸೂಪರಾಗಿರುತ್ತೆ. ಆಮೇಲೆ ನೀವು ಹೊರಗಡೆ ಎದ್ದು ಓಡಾಡೋ ಅವಶ್ಯಕತೆ ಇರೋಂಗಿಲ್ಲ. ಆಮೇಲೆ ನಾವು ರಾತ್ರಿ ಮಲ್ಕೊಂಡಾಗ ನಮ್ಮ ಸ್ಕಿನ್ ಉಸಿರಾಡ್ತಿರುತ್ತೆ ರೀ ಚಲೋತ್ನಂಗೆ, ಯಾವುದೇ ಅದಕ್ಕೆ ಸ್ಟ್ರೆಸ್ ಇರೋಂಗಿಲ್ಲ. ಸೊ ಹಾಗಾಗಿ ನಾವಿಲ್ಲಿ ನೈಟ್ ಮಾಡಿದ್ರೆ ಬೆಟರ್ ರಿಸಲ್ಟ್ ಸಿಗುತ್ತೆ. ನಾ ಹೇಳಿದ್ನೆಲ್ಲ, ಇದನ್ನು ಹಚ್ಕೊಂಡು ಚಲೋತ್ನಂಗೆ ಮಸಾಜ್ ಮಾಡ್ಕೊಳ್ರಿ. ಎಷ್ಟು ಚಂದ ಮಸಾಜ್ ಮಾಡ್ಕೊಳ್ತೀರಂದ್ರೆ ನಾ ಇಲ್ಲಿ ತೋರಿಸ್ಲಿಕತ್ತೀನಿ ನೋಡಿರಿ. ಜಸ್ಟ್ ನೀವು ಒಂದೇ ಸರಿ ಒಂದು ಸರಿ ಈ ಸ್ಟೆಪ್ಪನ್ನು ಪೂರ ಕಂಟಿನ್ಯೂ ಮಾಡಿರಿ, ಫಾಲೋ ಮಾಡಿರಿ. ಸೊ ಬೆಳಗ್ಗೆ ಎದ್ದು ನಿಮ್ಮ ಒಂದು ಸ್ಕಿನ್ನನ್ನು, ನಿಮ್ಮ ಒಂದು ಫೇಸ್ನ ಹೋಗಿ ಕನ್ನಡಿ ಒಳಗೆ ನೋಡ್ತಿರಲ್ಲ, ಇಷ್ಟು ಖುಷಿ ಆಗುತ್ತೆ ಖರೇನ ಹೌ ಹಾರ್ಬೇಕು ನೀವು. ಇದನ್ನು ಹಚ್ಕೊಂಡು ಹಾಗೆ ಬಿಡ್ರಿ, ಹಾಗೆ ಬಿಟ್ಟು ಮಲ್ಕೊಂಬಿಡ್ರಿ. ಸೊ ಬೆಳಗ್ಗೆ ಎದ್ದ ಫೇಸ್ನ ವಾಶ್ ಮಾಡ್ಕೊರಿ, ಸೂಪರ್ ರಿಸಲ್ಟ್ ಸಿಕ್ಕಿರುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Thank you so much. Jai Hind.